ನೋಡ್ರಿ ಬಿ ಜೆ ಬಿಜೆಪಿ ಅವರು ಏನು ಮಾತಾಡ್ಲಿಲ್ಲ ಈಗೆಲ್ಲ ಮಾತಾಡ್ತಾ ಇದ್ದಾರೆ ಸ್ಟಾರ್ಟಿಂಗು ಪ್ರಾರಂಭದಲ್ಲೇ ಅವ್ರು ಏನಾದ್ರು ಮಾತಾಡ್ಬೇಕಾಗಿ ಈಗ ಅವರು ರಾಜಕೀಯ ಮಾಡ್ತಾ ಇದ್ದಾರೆ ಬಿ ಜೆ ಅವರು ಬೇರೆ ಏನಿಲ್ಲ ಈಗ ರಾಜಕಾರಣ ಮಾಡ್ತಾ ಇದ್ದಾರೆ ಅವರು ರಾಜಕಾರಣಕ್ಕೆ ಅವ್ರು ಹೋಗ್ತಾ ಇದ್ದಾರೆ ಅವತ್ತು ಅವರು ಹಿಂದುತ್ವ ನಮ್ಮನೆ ಆಸ್ತಿ ಅಂತ ತಿಳ್ಕೊಂಡ್ಬಿಟ್ಟವ್ರೆ ಯಾರ ಆಸ್ತಿನೂ ಅಲ್ಲ ಅವ್ರವರ ಭಕ್ತಿ ಅವರವರ ಭಾವನೆ ಅವರವರ ನಂಬಿಕೆ ನಾನು ಇದರಲ್ಲಿ ಬಿ ಜೆ ಪಿ ಬರೀ ರಾಜಕಾರಣನೇ ಬಿಟ್ಟರು ಬೇರೆ ಏನೂ ಇಲ್ಲ ಯಾಕೆ ಸ್ಟಾರ್ಟಿಂಗಿಂದ ಮಾತಾಡಲಿಲ್ಲ ಫಸ್ಟೇ ಎಸ್ ಐ ಟಿ ಮಾಡಿದಾಗ ಯಾಕೆ ಮಾತಾಡಲಿಲ್ಲ ಫಸ್ಟೇ ಅವ್ನು ಯಾರೋ ಕಂಪ್ಲೇಂಟ್ ಕೊಟ್ಟಾಗ ಇವೊಂದು ಕಂಪ್ಲೇಂಟ್ ಸರಿ ಇಲ್ಲ ಅಂತ ಯಾಕೆ ಹೇಳಿಲ್ಲ ಇವರು ಒಬ್ಬರು ಮಾತಾಡಲಿಲ್ಲ ಧರ್ಮಸ್ಥಳದ ಬಗ್ಗೆ ಪ್ರೀತಿಗಿಲ್ಲ ಅವ್ರಿಗೆ ರಾಜಕಾರಣ ಮಾಡೋಕ್ಕೆ ಧರ್ಮಸ್ಥಳ ಬೇಕು ಅವ್ರಿಗೆ ನಮಗೆ ರಾ ರಾಜಕಾರಣ ಮಾಡಲಿಕ್ಕೆ ಧರ್ಮಸ್ಥಳ ಬೇಡ ನಮಗೆ ಅವ್ರ ಗೌರವನೂ ಅವ್ರು ಕಾಪಾಡಬೇಕು ಅಷ್ಟೇ ಆಗಲಿ ಅವ್ರು ಯಾರಿಗೆ ಆಗಲಿ ಯಾರು ಯಾರು ತಪ್ಪು ಮಾಡಿದ್ರು ಬೇಕಾದ್ರೆ ಶಿಕ್ಷೆ ಆಗಲಿ ಅನ್ನೋರು ನಾವು ಯಾಕೆಂದ್ರೆ ಯಾರ ಪೊಲೀಸ್ ಸ್ಟೇಷನ್ಗೆ ಬಂದು ಸುಳ್ಳು ಪಳ್ಳೋ ಮತ್ತೊಂದು ಏನೋ ಕಂಪ್ಲೇಂಟ್ ಕೊಟ್ಟು ಕೊಟ್ಟಿದ್ನ ಕೋರ್ಟ್ಗೆ ಹೋಗಿ ಕೊಟ್ಟದ್ನ ನೀವೇನಾರು ನಾವು ತನಿಖೆ ಮಾಡಲಿಲ್ಲ ಅಂತ ಸರ್ಕಾರ ತನಿಖೆ ಮಾಡಲಿಲ್ಲ ಏನು ಹೇಳ್ತಿದ್ವಿ ಇವರು ಹೇಳ್ರಿ ಕೋರ್ಟಲ್ಲಿ ಬಂದು ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಮಾಡೋದು ನೀವು ಮಾಡಲಿಲ್ಲ ಅಂತ ಅವರೇ ಹೇಳ್ತಿದ್ರು ಈಗ ರಾಜಕಾರಣ ಮಾಡ್ತಾ ಇದಾರೆ ಅದು ಬಂದು ನಾವು ಅದಕ್ಕೆಲ್ಲ ತಲೆ ಬಟ್ ನೀವು ಅದು ಏನ್ ಬೇಕಾದ್ರೂ ಕೇಳಿ ಮಂಪರು ಕೇಳಲಿ ಇನ್ಯಾವ್ದಾದ್ರು ತನಿಖೆ ಕೇಳಲಿ ಅದೆಲ್ಲ ನಾವೇನ್ ತಪ್ಪಲ್ಲ ಇದನ್ನ ಎಸ್ ಐ ಟಿ ರಚನೆ ಮಾಡಿದಾಗ ಯಾಕೆ ಮಾತಾಡ್ಲಿಲ್ಲ ಅವರು ಅವರೇ ತಾನೇ ಮಾಡಕ್ ಕೇಳಿದ್ದು ಎಸ್ ಐ ಟಿ ಬೇಕು ತನಿಖೆ ಬೇಕು ಅಂತ ಹೇಳಿದವ್ರೆ ಅವರು ಈಗ ತಿರ್ಗಿ ಎಲ್ಲ ಏನೇನೋ ಮಾತಾಡ್ತಾ ಇದ್ದಾರೆ ಹತ್ತುಗೂ ಹತ್ತಡಿ ನೋ ಬುತ್ತೆ ಅವ್ರು ಪೊಲೀಸ್ ಅವರು ಅವ್ರಿಗೆ ನಾವ್ ಯಾಕೆ ಇಂಟರ್ಫಿಯರ್ ಆಗ್ಬೇಕು ಎಷ್ಟು ಗೋಡೆ ತೆಗಿಬೇಕು ಮಾಡ್ಬೇಕು ಅಂತೇಳಿ ಅದಕ್ಕೇನ್ ಬೇಕಾರೆ ಅವ್ರು ಕೇಳ್ಕೊಳ್ಳಿ ಬಟ್ ಅಂತ ಹೇಳಿದ್ರಲ್ಲ ಸರ್ ಅದಕ್ಕೆ ಸ್ವಾಗತ ಮಾಡಿದ್ದಾರೆ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದು ನಿಜವಾಗಿದೆ ಅಂತ ಹೇಳಿ ಓ ನನ್ಗೆ ನನ್ನ ವೈಯಕ್ತಿಕವಾಗಿ ಗೊತ್ತಂತ ವಿಚಾರ ನಾನು ಹೇಳ್ತಾ ಇದ್ದೀನಿ ನನ್ನ ವೈಯಕ್ತಿಕವಾದಂತ ಒಂದು ಅನುಭವ ಬಟ್ ಗೌರ್ಮೆಂಟ್ ಇನ್ವೆಸ್ಟಿಗೇಷನ್ಗೆ ನಾನು ಬಾಯಕ್ಕೆ ಭಾಗಿಯಾಗ್ತಾಯಿರಲಿಲ್ಲ ಇಲ್ಲಾಂತಂದ್ರೆ ನಮ್ಮ ಹೋಮ್ ಹೋಮಿನಿಸ್ಟ್ರು ಅಲ್ಲಿ ಸಿ ಎಮ್ ಆಗ್ಲಿ ಅದು ಇದನ್ನು ನಮ್ಮ ಸಿ ಎಲ್ ಪಿಲಿ ನಮ್ಮ ಇವರ ಎಮ್ ಎಲ್ ಎಗಳು ಇಲ್ಲಿ ಮಾತಾಡಿದ್ದಾರೆ ನಮ್ಮ ಎಮ್ ಎಲ್ ಎಗಳೆಲ್ಲ ಶಿವಲಿಂಗೇಗೌಡರಾದಿಯಾಗಿ ನಮ್ಮ ಕೃಷ್ಣ ನಮ್ಮ ಪುತ್ತೂರು ಎಮ್ ಎಲ್ ಎ ನಮ್ಮ ಎಮ್ ಎಲ್ ಸಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷಗಳು ವಿನಯ್ ಕುಮಾರ್ ಸೊರ್ಕೆ ಅವರೆಲ್ಲ ಬಂದು ರಮನಾಥ್ ರಾಯ್ ಅವರೆಲ್ಲ ಬಂದು ನಮಗೆ ವೈಯಕ್ತಿಕವಾಗಿ ಬಂದು ಸ್ಟಾರ್ಟಿಂಗೇ ಬಂದು ಭೇಟಿ ಮಾಡಿದ್ದಾರೆ ಅವರು ಬಂದು ನಮಗೆ ಸಿ ಎಮ್ಗೆಲ್ಲ ಭೇಟಿ ಮಾಡಿ ಹೋಮ್ ಮಿನಿಸ್ಟರ್ ಭೇಟಿ ಮಾಡಿ ಹೇಳಿದ್ದಾರೆ ಏನಿದೆ ಅಲ್ಲಿ ನಡ್ ಮೊದಲಿಂದ ನಡ್ಕೊಂಡು ಬಂದಂಥ ವಿಚಾರ ಅಂತ ಹೇಳಿದ್ದಾರೆ ನಾವು ಅದನ್ನು ಒಬ್ಬ ರೂಲಿಂಗ್ ಗೌರ್ಮೆಂಟ್ ಆಗಿಟ್ಕೊಂಡು ನಾವು ಮಾತಾಡಬಾರ್ದು ಅಂತ ಅಂದ್ಬಿಟ್ಟು ನಾವೇನು ಮಾತಾಡೋಕ್ಕೆ ಹೋಗಿರಲಿಲ್ಲ ನಮ್ಮ ಪಾರ್ಟಿಲೂ ಡಿಸ್ಕಷನ್ ಆಯಿತು ನಮ್ಮ ಪಾರ್ಟಿಲೂ ಸಿ ಎಮ್ ಹೇಳಿದ್ದಾರೆ ಪಾರ್ಟಿಯವ್ರಿಗೆ ನಾನು ಯಾವುದು ಅನ್ಯಾಯ ಬಿಡಲ್ಲ ಕಾನೂನು ಪ್ರಕಾರ ಮಾಡ್ತೀನಿ ಯಾರ್ಯಾರು ತಪ್ಪು ಮಾಡಿದ್ದಾರೆ ಯಾರ್ಯಾರು ಸ್ಟೇಟ್ಮೆಂಟ್ ಮಾಡಿದ್ದಾರೆ ಹಾಂ ಅವರೆಲ್ಲರ ಮೇಲೂ ಕ್ರಮ ಕೈಗೊಳ್ತೀವಿ ಅಂತ ಈಗ ಅದಕ್ಕೆ ಯಾರೊಬ್ಬ ಕುಮ್ಮಕ್ಕೆ ಕೊಡ್ತಾ ಇದ್ದಾರೆ ಸಿ ಎಂನೇ ಕೊಲೆಗಾರ ಅಂತ ಹೇಳಿದ್ದಾನೆ ಗೊತ್ತಿದ್ದೀಯ ನಿಮಗೆ ಅದು ನೀವು ಯಾರು ಅದನ್ನು ಹಾಕಿಲ್ಲ ನೀವು ಅವನು ಯಾರೋ ಒಬ್ಬ ಹಿನ್ನೆಲೆಯಲ್ಲಿ ಯಾರೋ ಒಬ್ಬ ಇದ್ದಾನೆ ಇದಕ್ಕೆ ಅವನು ಸಿ ಎಂ ಕೊಲೆಗಾರ ಅಂತ ಹೇಳಿದ್ದಾನೆ ಅದೆಲ್ಲ ನಮ್ಮ ಹತ್ರ ಮಾಹಿತಿ ಇದೆ ಏನು ಬೇಕೋ ನಾವು ಕ್ರಮ